ಇನ್ನು ಕನ್ನಡಿಗರ ನೆಲದಲ್ಲಿ MES ಪುಂಡರ ಹಾವಳಿ ಮಿತಿಮೀರಿ ಹೋಗಿದೆ. ಬೆಳಗಾವಿಯಲ್ಲಿ ಮೂರು ದಿನಗಳ ಹಿಂದೆ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದರು. ಇವತ್ತು ಖಾನಾಪುರದಲ್ಲಿ ಕನ್ನಡ ಮಾತಾಡಿದ್ದಕ್ಕೆ ರಕ್ತ ಬರುವಂತೆ ಹಲ್ಲೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ರಾಜ್ಯ ಸಾರಿಗೆ ಬಸ್ಗಳಿಗೆ ಮುತ್ತಿಗೆ ಹಾಕಿ ಕಂಡಕ್ಟರ್, ಚಾಲಕರ ಮೇಲೂ ಕೂಡ ದೌರ್ಜನ್ಯ ಎಸಗಿದ್ದಾರೆ. ಇದು ಕನ್ನಡಿಗರ ಪಿತ್ತ ನೆತ್ತಿಗೆ ಇರುವಂತೆ ಮಾಡಿದೆ.
ಕನ್ನಡದ ನೆಲ ಬೆಳಗಾವಿಯಲ್ಲಿ ಮರಾಠಿ ಕಿಡಿಗೇಡಿಗಳ ಪುಂಡಾಟ ಮಿತಿಮೀರ್ತಿದೆ. ಶಾಂತಿಪ್ರಿಯ ಕನ್ನಡಿಗರ ಸ್ವಾಭಿಮಾನ ಕೊತ ಕೊತ ಕುದಿಯುವಂತೆ ಮಾಡುತ್ತಿದ್ದಾರೆ. ಮೂರ್ಮೂರು ದಿನಕ್ಕೂ ಮುಖಕ್ಕೆ ಮಸಿ ಬಳಿದ್ರೂ ಮತ್ತೆ ಮತ್ತೆ ಮರ್ಯಾದೆ ತೆಗೆಸಿಕೊಳ್ಳೋದಕ್ಕೆ ಮುಹೂರ್ತ ಫಿಕ್ಸ್ ಮಾಡಿಕೊಳ್ಳುತ್ತಿದ್ದಾರೆ. ಕನ್ನಡ ಅಂದ್ರೆ ಸಾಕು ಉರಿದುರಿದು ಬಿದ್ದು ಗಡಿಯಲ್ಲಿ ದ್ವೇಷದ ವಾತಾವರಣಕ್ಕೆ ಕಿಚ್ಚು ಹಚ್ಚುತ್ತಿದ್ದಾರೆ. ಕನ್ನಡ ಮಾತಾಡಿ ಅಂದಿದ್ದಕ್ಕೆ ಮೊನ್ನೆ ಬಸ್ ಕಂಡಕ್ಟರ್ ಮಹದೇವಪ್ಪರನ್ನ ಥಳಿಸಿದ್ರು. ಕನ್ನಡಿಗರೆಲ್ಲ ಒಗ್ಗಟ್ಟಾಗ್ತಿದ್ದಂತೆ ಬಸ್ ಕಂಡಕ್ಟರ್ ಮೇಲೆ ಫೋಕ್ಸೋ ಕೇಸ್ ಹಾಕಿಸಿದ್ರು. ಈಗ ಅದೇ MES ಪುಂಡರು ಮತ್ತೆ ಬಾಲ ಬಿಚ್ಚಿದ್ದಾರೆ. ಎಂಇಎಸ್ನವರಿಗೆ ಶಿವಸೇನೆಯವರು ಸಾಥ್ ಕೊಟ್ಟಿದ್ದು ಮತ್ತೆ ಕನ್ನಡಿಗರನ್ನ ಟಾರ್ಗೆಟ್ ಮಾಡಿದ್ರು. ಕರ್ನಾಟಕ ಸಾರಿಗೆ ಬಸ್ಗಳನ್ನ ಟಾರ್ಗೆಟ್ ಮಾಡಿ ಕಪ್ಪು ಮಸಿ ಬಳಿದ್ರು. ಮಹಾರಾಷ್ಟ್ರಕ್ಕೆ ಜೈಕಾರ ಅಂತ ಬಸ್ಗಳ ಮೇಲೆ ಬಣ್ಣದಲ್ಲಿ ಬರೆದು ಕಿತಾಪತಿ ಮಾಡಿದ್ರು. ಸೊಲ್ಲಾಪುರ ನಗರದ ಸಾತ್ ರಸ್ತಾದಲ್ಲಿ ಈ ಕೃತ್ಯ ನಡೆದಿದೆ. ವಿಜಯಪುರ, ಬಾಗಲಕೋಟೆಗೆ ಸೇರಿದ ಐದು ಬಸ್ಗಳನ್ನ ಡೈವರ್ಟ್ ಮಾಡಿ ಚಾಲಕರು ಹರಸಾಹಸ ಪಟ್ಕೊಂಡು ವಾಪಸ್ ಬಂದಿದ್ದಾರೆ.
ಹನ್ನೆರಡಕ್ಕೆ ಬಿಟ್ಟು ಸಾತ್ ರಸ್ತಾಗೆ ಬಂದೀನಿ ರೀ. ಏಕಾಏಕಿ ಜನ ಅಡ್ಡ ಬಂದ್ರು ರೀ. ಅಡ್ಡ ಬಂದ್ರು ಅಂದ ಕೂಡಲೇ ನಾ ರಸ್ತೆದಾಗ ನಿಂದಿರ್ಸಿದೆ ರೀ. ಸರ ಮತ್ತು ನನಗೆ ಕೆಳಗೆ ಇಳಿಯಿಲ್ಲ ರೀ ಅಂದೆ. ಏ ಇಲ್ಲಪ್ಪ, ಅಲ್ಲೇ ನಿಂದಿರ್ಸಿ ಇಳಿ ಅಂದ್ರು. ಎರಡು ಹಾರ ಹಾಕಿದ್ರು ರೀ. ಹಾರ ಹಾಕಿ ಮ ಜೈ ಮಹಾರಾಷ್ಟ್ರ ಅನ್ನಪ್ಪ ಅಂದರು. ಸರ್, ನನಗೆ ಅನ್ನಕ್ಕೆ ಬರೋಗಿಲ್ಲ ರೀ ಅಂದೆ. ಜೈ ಕರ್ನಾಟಕ ಅನ್ನಪ್ಪ, ಜೈ ಮಹಾರಾಷ್ಟ್ರ ಅನ್ನ ಅಂದರು. ಅಂದಿಂದ ಮತ್ತೆ ಕಿರಿಕಿರಿ ಮಾಡಿ ಆಮೇಲೆ ಇದನ್ನು ಮಾಡಿ ಕೈ ಬಿಟ್ರು ಸರ್, ಹೋಗು.
ಆದ್ರೆ ಅಲ್ಲಿ ಒಂದಿಷ್ಟು ಇವರು ಶಿವಸೇನೆಯವ್ರು ಒಂದು ಹದಿನೈದು ಇಪ್ಪತ್ತು ಜನ ನಿಂತಿದ್ದರು. ಅವ್ರು ಹಾರ ಹಾಕಿ ಇತ್ತಗೆಲ್ಲ ಕೇಸರಿ ಬಣ್ಣ ಹಾಕಿ, ಆಮೇಲೆ ನಮ್ಮ ಗಾಡಿಗೆ ಜೈ ಮಹಾರಾಷ್ಟ್ರ ಅಂತ ಬರೆದು, ಇತ್ತಗ ಜೈ ಮಾ ಜೈ ಮಹಾರಾಷ್ಟ್ರ ಅನ್ನು, ಜೈ ಮಹಾರಾಷ್ಟ್ರ ಅನ್ನು ಅಂತ ಒಂದು ಐದು ನಿಮಿಷ ಕಿರಿಕಿರಿ ಮಾಡಿದ್ರು ರೀ.
ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲಿನ ಹಲ್ಲೆ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ಖಾನಾಪುರ ಪಟ್ಟಣದ ಹೋಟೆಲ್ನಲ್ಲಿ ಕನ್ನಡ ಮಾತಾಡಿದ್ದಕ್ಕೆ ಕರವೇ ಉಪಾಧ್ಯಕ್ಷ ಜೈವಂತ್ ಅನ್ನೋರ ಮೇಲೆ ಮರಾಠಿ ಪುಂಡರು ಹಲ್ಲೆ ನಡೆಸಿದ್ದಾರೆ. ಜಾಂಬೋಟಿ ಕ್ರಾಸ್ನ ನಾಗೇಶ್ ಫಾಸ್ಟ್ ಫುಡ್ ಅಂಗಡಿಯಲ್ಲಿ ಘಟನೆ ನಡೆದಿದೆ. ಬಿಮ್ಸ್ ಆಸ್ಪತ್ರೆಯಲ್ಲಿ ಜೈವಂತ್ಗೆ ಚಿಕಿತ್ಸೆ ನೀಡಲಾಗ್ತಿದೆ.
ಹೋಟೆಲ್ದಾಗ ಮೂರನೇ ಸಲ ಆಯ್ತು ಮತ್ತದ ಸಾಹೇಬ, ಇದು ಮೂರನೇ ಸಲ ಆಯ್ತು ಆಗಿದ್ದು ಹಿಂಗ. ಅದ ಹೋಟೆಲ್ದಾಗ. ಹಾಂ, ಅದ ಹೋಟೆಲ್ದಾಗ.
ಇನ್ನು ಬೆಳಗಾವಿಯಲ್ಲಿ ಫ್ರೀ ಬಸ್ ಟಿಕೆಟ್ ತಗೊಂಡು ಸುಳ್ಳು ಕಥೆ ಕಟ್ಟಿ ಸಿಕ್ಕಿಬೀಳುತ್ತಿದ್ದಂತೆ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ರು. ಅವತ್ತು ಹಲ್ಲೆಗೊಳಗಾದ ಕಂಡಕ್ಟರ್ ಮಹದೇವಪ್ಪ ಈಗಲೂ ಆಸ್ಪತ್ರೆಯಲ್ಲೇ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸುಳ್ಳು ಫೋಕ್ಸೋ ಕೇಸ್ ಹಾಕಿರುವುದಕ್ಕೆ ಮಾನಸಿಕವಾಗಿ ಕುಗ್ಗಿ ಹೋಗಿದ್ರು. ಇವತ್ತು ಬಿಮ್ಸ್ ಆಸ್ಪತ್ರೆಯಲ್ಲಿ ಕಂಡಕ್ಟರ್ ಮಹದೇವಪ್ಪರನ್ನ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ್ರು.
ಮಾಜಿ ಸಚಿವೆ ಉಮಾಶ್ರೀ ಕೂಡ ಕಂಡಕ್ಟರ್ ಮಹದೇವಪ್ಪನವರ ಆರೋಗ್ಯ ವಿಚಾರಿಸಿ ಧೈರ್ಯ ತುಂಬಿದ್ರು. ಹಲ್ಲೆ ಮಾಡಿ ಉದ್ದೇಶಪೂರ್ವಕವಾಗಿ ಪೋಕ್ಸೋ ಕೇಸ್ ಹಾಕಿದ್ದಾರೆ. ಇದರ ಬಗ್ಗೆ ಗೃಹ ಸಚಿವರ ಜೊತೆಗೆ ಮಾತಾಡ್ತೇನೆ, ಮಹದೇವಪ್ಪ ಪರ ಸರ್ಕಾರ ಇದೆ ಅಂತ ಸಚಿವ ರಾಮಲಿಂಗಾರೆಡ್ಡಿ, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಧೈರ್ಯ ತುಂಬಿದ್ರು.
ಅವ್ರಿಗೆ ಮಹಾದೇವ್ಗೆ ಏನಾಗಿದೆ ಅಂದರೆ, ಈ ಗಲಾಟೆ ಆದಮೇಲೆ ಬೇರೆ ಅವರೊಂದು ಕೇಸ್ ಕೊಟ್ಬಿಟ್ರಲ್ಲ, ಆ ಕೇಸ್ ಬಗ್ಗೆ ಅವರು ಸ್ವಲ್ಪ ಚಿಂತೆ ಹಚ್ಕೊಂಡಿದ್ದಾರೆ. ಆಮೇಲೆ ನಮ್ಮ ಎಮ್ ಡಿ ಅವರು, ಕಮಿಷನರು ಎಲ್ಲರೂ ಕೂಡ ಮಾತಾಡಿದ್ದಾರೆ. ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ, ಬೇಕಂತಲೇ ಫಾಲ್ಸ್ ಕೇಸ್ ಕೊಟ್ಟಿದ್ದಾರೆ.
ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ವಿರುದ್ಧ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಿದಂತ ಸಂದರ್ಭದಲ್ಲೂ ಕೂಡ ರಾತ್ರೋರಾತ್ರಿ ಹನ್ನೆರಡು ಗಂಟೆಗೆ ಕೇಸ್ ಹಾಕ್ತಾರೆ ಅಂತಂದ್ರೆ ನಿಜವಾಗ್ಲೂ ಇದ್ರ ಬಗ್ಗೆ ನಾವು ಚ ಇದನ್ನ ತನಿಖೆಯನ್ನ ಮಾಡ್ತೀವಿ. ನಾನು ಹೋಮ್ ಮಿನಿಸ್ಟರ್ಗೂ ಮಾತಾಡಿದ್ದೀನಿ, ಈ ರಾಜ್ಯದ ಡಿ ಜಿ ಅವ್ರಿಗೂ ಕೂಡ ಮಾತಾಡಿದ್ದೀನಿ.
ಕಂಡಕ್ಟರ್ ಮೇಲಿನ ಹಲ್ಲೆ ಖಂಡಿಸಿ ಕರವೇ ಕಿಚ್ಚು. ಕನ್ನಡ ವಿಚಾರಕ್ಕೆ ಕಂಡಕ್ಟರ್ ವಿರುದ್ಧ ಕೈ ಮಾಡಿದ್ರು ರಾಜ್ಯಾದ್ಯಂತ ಕರವೇ ಕಿಚ್ಚು ಭುಗಿಲೆದ್ದಿದೆ. ಹಲ್ಲೆ ಮಾಡಿದವರನ್ನ ಗಡೀಪಾರು ಮಾಡುವಂತೆ ಆಗ್ರಹಿಸಿ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಚಾಮರಾಜನಗರ, ಗದಗ ಹಾಗೂ ಮಂಡ್ಯದಲ್ಲಿ ಕಪ್ಪು ಪಟ್ಟಿ ಧರಿಸಿ ಆಕ್ರೋಶ ಹೊರಹಾಕಿದ್ದಾರೆ. ಪದೇ ಪದೇ ಗಡಿ ವಿಷಯದಲ್ಲಿ ಹೊಸ ಹೊಸ ಗಲಾಟೆ ಎಬ್ಬಿಸೋ MES ಪುಂಡರಿಗೆ ಸರ್ಕಾರ ಬಿಸಿ ಮುಟ್ಟಿಸಬೇಕು. ಕನ್ನಡಿಗರನ್ನ ಕೆಣಕಿದವರ ಮೇಲೆ ಕಠಿಣ ಕ್ರಮ ಆಗಬೇಕು ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿ ಸರ್ಕಾರದ ಜೊತೆಗಿರ್ತೀವಿ ಎಂದ್ರು.
ಈ ರೀತಿ ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು, ಪುಂಡಾಟಿಕೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕ, ಮಹಾರಾಷ್ಟ್ರ ಯಾವತ್ತೂ ಕೂಡ ಈ ಮಟ್ಟದಲ್ಲಿ ಗೊಂದಲಗಳು ಆಗಿಲ್ಲ. ಈ ರೀತಿ ಹುಡುಗಾಟಿಕೆ ಮಾಡ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಎರಡೂ ರಾಜ್ಯದಲ್ಲೂ ಕೂಡ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಕನ್ನಡಿಗರಿಗೆ ಇವತ್ತು ಬೆದರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಪ್ರಚೋದನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಇಂಥವ್ರ ಬಗ್ಗೆ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನ ಜರುಗಿಸ್ಬೇಕು, ಇಲ್ಲ ಅಂತಾರೆ ಇಡೀ ರಾಜ್ಯಕ್ಕೆ ಹರಡ್ತದೆ ಇದು.
ಮಹಾರಾಷ್ಟ್ರಕ್ಕೆ ಬಸ್ ಸಂಚಾರ ಪುನಾರಂಭ. ಬೆಳಗಾವಿಯಲ್ಲಿ ಭಾಷಾ ಕಿಚ್ಚು ಹೊತ್ತಿಕೊಳ್ಳುತ್ತಿದ್ದಂತೆ ಶಿವಸೇನೆ ಪುಂಡರು ಮೈಮೇಲೆ ದೆವ್ವ ಹೊಕ್ಕಂತಾಡಿದ್ರು. ಕರ್ನಾಟಕದ ಬಸ್ ತಡೆದು ಮಸಿ ಬಳಿದು ಬೆದರಿಕೆ ಹಾಕಿದ್ರು. ಹೀಗಾಗಿ ಎರಡೂ ರಾಜ್ಯಗಳ ನಡುವಿನ ಸಂಚಾರ ವ್ಯವಸ್ಥೆ ಬಂದ್ ಮಾಡಿತ್ತು. ಗಲಾಟೆ ಬಳಿಕ ಎರಡು ದಿನಗಳಿಂದ ಬಂದಾಗಿದ್ದ ಬಸ್ ಸಂಚಾರ ಪುನರಾರಂಭಗೊಂಡಿದೆ. ಇದರಿಂದ ಬಸ್ಸಿಲ್ಲದೆ ಪರದಾಡಿದ್ದ ಸಾವಿರಾರು ಪ್ರಯಾಣಿಕರು ನಿಟ್ಟುಸಿರು ಬಿಡುವಂತಾಗಿದೆ. ಆದರೂ ಮತ್ತೆ ಕಾಲು ಕೆರ್ಕೊಂಡು MES ಕಿರಾತಕರು ಏನ್ ಖ್ಯಾತೆ ತೆಗೀತಾರೆ ಅನ್ನೋದೇ ಆತಂಕ. Bureau report, news eighteen.